ಹಾಯ್, ಹಲೋ, ನಮಸ್ತೆ friends. Super Science Master Maths YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಈಗಾಗಲೇ ನೀವು ಹಿಂದಿನ ವಿಡಿಯೋಗಳಲ್ಲಿ 10ನೇ ತರಗತಿಯ ವಿಜ್ಞಾನ ವಿಭಾಗದಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಟಾಪಿಕ್ಗಳನ್ನು ಆಲ್ರೆಡಿ ನೋಡಿದ್ದೀರಿ. ಈ ಒಂದು ವಿಡಿಯೋದಲ್ಲಿ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು ಎಂಬ ಟಾಪಿಕ್ ಮೇಲೆ ಇಂಪಾರ್ಟೆಂಟ್ ಪಾಯಿಂಟ್ಸ್ ನೋಡ್ತಾ ಹೋಗೋಣ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಈ ವಿಡಿಯೋ. ಅಯಸ್ಕಾಂತವು ಎರಡು ಧ್ರುವಗಳನ್ನು ಹೊಂದಿದೆ. ಆಲ್ರೆಡಿ ನಿಮಗೆ ಗೊತ್ತಿದೆ ಈ ಒಂದು ವಿಷಯ. ಒಂದು ಉತ್ತರ ಧ್ರುವ, ಇನ್ನೊಂದು ದಕ್ಷಿಣ ಧ್ರುವ, south pole and north pole. ಇಲ್ಲಿ ಅಯಸ್ಕಾಂತದಲ್ಲಿ ಏನಾಗುತ್ತೆ ಅಂತಂದರೆ ವಿಜಾತೀಯ ಧ್ರುವಗಳು ಆಕರ್ಷಿಸುತ್ತವೆ. ವಿಜಾತೀಯ ಅಂತಂದರೆ ಅಪೋಸಿಟ್, ಒಂದು ನಾರ್ತು ಒಂದು ಸೌತ್, ಅಥವಾ ಒಂದು ಸೌತು ಒಂದು ನಾರ್ತ್. ವಿಜಾತೀಯ ಧ್ರುವಗಳು ಏನಾಗ್ತವು? ಅಟ್ರಾಕ್ಟ್ ಅಂದರೆ ಅಟ್ರಾಕ್ಟ್ ಈಚ್ ಅದರ್, ಆಕರ್ಷಣೆ ಮಾಡ್ತವು. ಸಜಾತೀಯ ಧ್ರುವಗಳಂದರೆ ನಾರ್ತ್ ನಾರ್ತ್ ಏನಾಗ್ತವು? ರಿಪಲ್ಷನ್. ಅದೇ ರೀತಿಯಾಗಿ ಸೌತ್ ಸೌತ್ ರಿಪಲ್ಷನ್ ಆಗ್ತವೆ. ಸಜಾತೀಯ ಧ್ರುವಗಳು ಏನಾಗ್ತವು? ವಿಕರ್ಷಿಸುತ್ತವೆ. ಇನ್ನು ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವದ ಕಡೆ ಚಾಚಿಕೊಂಡಿರುತ್ತವೆ. ನೋಡಿ, ಈ ಒಂದು point very very important for TET exam. ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವದ ಕಡೆ ಚಾಚಿಕೊಂಡಿರುತ್ತವೆ. N to S. ಈ ಒಂದು ಸಿಂಬಲ್ ನೀವು ನೆನಪಿಡುವಂದರೆ ಇದನ್ನು ನೀವು ಈಸಿಯಾಗಿ ನೆನಪಿಡ್ಬೋದು. N to S, north to south pole. ಇನ್ನು ದಂಡಕಾಂತದ ಸುತ್ತಲೂ ಕಾಂತೀಯ ಬಲದ ಪ್ರಭಾವವಿರುವ ಪ್ರದೇಶವನ್ನು ಕಾಂತಕ್ಷೇತ್ರ ಎನ್ನುವರು. ನೋಡಿ, ಕಾಂತಕ್ಷೇತ್ರ ಅಂದ್ರೆ ಏನಪ್ಪಾ ಅಂತಂದ್ರೆ ದಂಡಕಾಂತದ ಸುತ್ತಲೂ ಕಾಂತೀಯ ಬಲದ ಪ್ರಭಾವವಿರುವ, ಕಾಂತೀಯ ಬಲ ಅಂತಂದ್ರೆ ಇಲ್ಲಿ ಕಾಂತೀಯ ರೇಖೆಗಳು, ಬಲರೇಖೆಗಳು ಅಂತ ಏನು ಕರಿತೀವಿ, ಆ ದಂಡಕಾಂತದ ಸುತ್ತಲೂ ಕಾಂತೀಯ ಬಲರೇಖೆಗಳು ಇರುವಂತಹ ಒಂದು ಪ್ರದೇಶಕ್ಕೆ ಏನಂತ ಕರಿತೀವಿ? ಕಾಂತಕ್ಷೇತ್ರ ಅಂತ ಹೇಳಿ ಕರಿತೀವಿ. ಇನ್ನು ಕಾಂತಕ್ಷೇತ್ರವನ್ನು ಪ್ರತಿನಿಧಿಸುವ ರೇಖೆಗಳನ್ನು ಕಾಂತೀಯ ಬಲರೇಖೆಗಳು ಎನ್ನುತ್ತೇವೆ. ನೋಡಿ, ಕಾಂತಕ್ಷೇತ್ರವನ್ನು ಪ್ರತಿನಿಧಿಸುವ ರೇಖೆಗಳಿಗೆ, ಇವು ಕಾಲ್ಪನಿಕ ರೇಖೆಗಳು. ಕಾಂತಕ್ಷೇತ್ರವನ್ನು ಪ್ರತಿನಿಧಿಸುವ ರೇಖೆಗಳಿಗೆ ಅಥವಾ ರೇಖೆಗಳನ್ನು ಕಾಂತೀಯ ಬಲರೇಖೆಗಳು ಎನ್ನುತ್ತೇವೆ ಅಥವಾ ಎನ್ನುವರು. ಇನ್ನು ನೆಕ್ಸ್ಟ್ ಪಾಯಿಂಟು, ಕಾಂತವು ಸದಿಶ ಪರಿಮಾಣವಾಗಿದೆ, ಏಕೆಂದರೆ ಇದು ದಿಕ್ಕು ಮತ್ತು ಪರಿಮಾಣವನ್ನು ಎರಡನ್ನೂ ಹೊಂದಿದೆ. ನೋಡ್ರಿ, ಕಾಂತಕ್ಷೇತ್ರ ಅಂದ್ರೆ ಏನಿದೆ? ಒಂದು ವೆಕ್ಟರ್ ಕ್ವಾಂಟಿಟಿ. ವೆಕ್ಟರ್ ಕ್ವಾಂಟಿಟಿ ಅಂದ್ರೆ ಏನು? ಡೈರೆಕ್ಷನ್ನು ಸೂಚಿಸಬೇಕು, ಅದೇ ರೀತಿಯಾಗಿ ಪರಿಮಾಣವನ್ನು ಸಹ ಏನು ಮಾಡಬೇಕು, ಹೊಂದಿರಬೇಕು ಅಂತ ನಾವು ಒಂದು ಪರಿಮಾಣ ಏನು ಕರಿತೀವಿ?
ಪ್ರಮಾಣವನ್ನು ದಿಕ್ಕು ಮತ್ತು ಪ್ರಮಾಣವನ್ನು ಎರಡನ್ನು ಹೊಂದಿರಬೇಕು. ಅಂತ ಒಂದು ಇದಕ್ಕೆ ನಾವು ಕರಿತೀವಿ? ಸದಿಶ ಪರಿಮಾಣ ಅಂತ ಹೇಳಿ ಕರಿತೀವಿ. ಅಂದ್ರೆ ವೆಕ್ಟರ್ ಕ್ವಾಂಟಿಟಿ. ಕಾಂತಕ್ಷೇತ್ರ ಒಂದು ಸದಿಶ ಪರಿಮಾಣವಾಗಿದೆ. ಕೇವಲ ಪ್ರಮಾಣವನ್ನು ಮಾತ್ರ ಹೊಂದಿರತಕ್ಕಂಥ ಪರಿಮಾಣಗಳಿಗೆ ನಾವೇನಂತ ಕರಿತೀವಿ? ಅದಿಶ ಪರಿಮಾಣಗಳು ಅಂತೇಳಿ ಕರಿತೀವಿ. ಇನ್ನು ಕಾಂತದ ಒಳಗೆ ಕಾಂತೀಯ ಬಲರೇಖೆಗಳು ದಕ್ಷಿಣ ಧ್ರುವದಿಂದ ಉತ್ತರ ಧ್ರುವಕ್ಕೆ. ನೋಡ್ರಿ, ಕಾಂತದ ಹೊರಗೆ ಏನಾಗ್ತಾವು? ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವದ ಕಡೆ ಚಾಚಿಕೊಂಡಿರ್ತವೆ. ಆದ್ರೆ ಕಾಂತದ ಒಳಗೆ ಕಾಂತೀಯ ಬಲರೇಖೆಗಳು ಏನಾಗಿರ್ತವು? ಉಲ್ಟಾ, ದಕ್ಷಿಣ ಧ್ರುವದಿಂದ ಉತ್ತರ ಧ್ರುವಕ್ಕೆ ಚಾಚಿಕೊಂಡಿರುತ್ತವೆ. ಇದು ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್. ಇನ್ನು ಕಾಂತೀಯ ಬಲರೇಖೆಗಳು ಛೇದಿಸುವುದಿಲ್ಲ. ಕಾಂತೀಯ ಬಲರೇಖೆಗಳು ಏನಾಗಿರೋದಿಲ್ಲ, ಒಂದನ್ನೊಂದು ಒಂದರ ಮೇಲೆ ಒಂದು, ಒಂದಕ್ಕೊಂದು ಏನಾಗೋದಿಲ್ಲ, ಛೇದಿಸುವುದಿಲ್ಲ, ಅಂದ್ರೆ ಒಂದಕ್ಕೊಂದು ಕೂಡುವುದಿಲ್ಲ. ಇನ್ನು ಕಾಂತಕ್ಷೇತ್ರವನ್ನು ಅಳೆಯುವ ಏಕಮಾನ ನೋಡಿ, ಇದು ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್. ಕಾಂತಕ್ಷೇತ್ರವನ್ನು ಅಳೆಯುವ ಏಕಮಾನ ಆರ್ಸ್ಟೆಡ್. ಇದು ವೆರಿ ವೆರಿ ಇಂಪಾರ್ಟೆಂಟ್, ಬರೆದಿಟ್ಕೋರಿ. ಕಾಂತಕ್ಷೇತ್ರವನ್ನು ಅಳೆಯುವ ಏಕಮಾನ ಆರ್ಸ್ಟೆಡ್. ಹಾಗಾದ್ರೆ ಸೊಲೆನಾಯ್ಡ್ ಅಂದ್ರೇನು? ಸೊಲೆನಾಯ್ಡ್ ಅವಾಹಕ ಹೊದಿಕೆ ಇರುವ ತಾಮ್ರದ ತಂತಿಯ ಅನೇಕ ಸುರುಳಿಗಳನ್ನು ಒತ್ತೊತ್ತಾಗಿ ಸುತ್ತಿರುವ ಸಿಲಿಂಡರ್ ಆಕಾರವನ್ನು ಸೊಲೆನಾಯ್ಡ್ ಎನ್ನುವರು. ನೋಡಿ, ಅವಾಹಕ ಹೊದಿಕೆ, ಇಲ್ಲಿ ಬರೀ ಹೊದಿಕೆ ಅಷ್ಟೇ, ವಾಹಕನೇ ಇರಬೇಕು. ಅದರ ಸುತ್ತಲೂ ಇರತಕ್ಕಂಥ ಹೊದಿಕೆ ಏನಾಗಿರ್ಬೇಕು? ಅವಾಹಕ ಆಗಿರ್ಬೇಕು. ಅವಾಹಕ ಹೊದಿಕೆ ಇರುವ ತಾಮ್ರದ ತಂತಿಯ ಅನೇಕ ಸುರುಳಿಗಳನ್ನು ಒತ್ತೊತ್ತಾಗಿ ಸುತ್ತಿರುವ ಸಿಲಿಂಡರ್ ಆಕಾರವನ್ನು, ಆ ಸುರುಳಿಗಳನ್ನ ಏನು ಸುತ್ತಿರ್ತೀವಲ್ಲ ಅದು ಆಕಾರ ಯಾವ್ದಾಗಿರ್ಬೇಕು? ಸಿಲಿಂಡರ್ ಆಕಾರ ಆಗಿರ್ಬೇಕು. ಅಂತ ಆಕಾರಕ್ಕೆ ನಾವೇನು ಕರಿತೀವಿ? ಸೊಲೆನಾಯ್ಡ್ ಅಂತೇಳಿ ಕರಿತೀವಿ. ಅವಾಹಕ ಹೊದಿಕೆ ಇರುವ ತಾಮ್ರದ ತಂತಿಯ ಅನೇಕ ಸುರುಳಿಗಳನ್ನು ಒತ್ತೊತ್ತಾಗಿ ಸುತ್ತಿರುವ ಸಿಲಿಂಡರ್ ಆಕಾರವನ್ನು ಸೊಲೆನಾಯ್ಡ್ ಅಂತೇಳಿ ಕರಿತೀವಿ. ಇನ್ನು ವಿದ್ಯುತ್ ಮೋಟಾರ್ ವಿದ್ಯುತ್ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಯಾಗಿ ಪರಿವರ್ತಿಸುವ ಸಾಧನವಾಗಿದೆ. ನೋಡ್ರಿ, ಮೋಟಾರ್ ಏನಾಗುತ್ತಾ? ವಿದ್ಯುತ್ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಯಾಗಿ ಪರಿವರ್ತಿಸುವ ಸಾಧನವಾಗಿದೆ. ವಿದ್ಯುತ್ ಮೋಟಾರ್ಗಳಲ್ಲಿ ಒಡಕು ಉಂಗುರಗಳನ್ನು ದಿಕ್ ಪರಿವರ್ತಕಗಳಾಗಿ ಬಳಸುತ್ತಾರೆ. ನೋಡಿ, ವಿದ್ಯುತ್ ಮೋಟಾರ್ಗಳಲ್ಲಿ ಒಡಕು ಉಂಗುರಗಳನ್ನು ಯಾತಕ್ಕಾಗಿ ಬಳಸ್ತಾರಪ್ಪ ಅಂತಂದ್ರೆ ದಿಕ್ ಪರಿವರ್ತಕಗಳಾಗಿ, ದಿಕ್ಕನ್ನು ಬದಲಾಯಿಸಲು ಅಥವಾ ದಿಕ್ ಪರಿವರ್ತಕಗಳಾಗಿ ಏನು ಮಾಡ್ತಾರೆ? ವಿದ್ಯುತ್ ಮೋಟಾರ್ಗಳಲ್ಲಿ ಒಡಕು ಉಂಗುರಗಳನ್ನು ಬಳಸ್ತಾರೆ ಅಥವಾ ಅರ್ಧ ಉಂಗುರಗಳು ಅಂತೇಳಿ ಕರಿತೀವಿ. ಇನ್ನು ವಿದ್ಯುತ್ ಮೋಟಾರ್ಗಳಲ್ಲಿ ಪ್ರತಿ ಅರ್ಧ ಸುತ್ತಿಗೆ ವಿದ್ಯುತ್ ಪ್ರವಾಹದ ದಿಕ್ಕು ಬದಲಾಗುತ್ತದೆ. ನೋಡಿ, ಇದು ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್. ವಿದ್ಯುತ್ ಮೋಟಾರ್ಗಳಲ್ಲಿ ಪ್ರತಿ ಅರ್ಧ ಸುತ್ತಿಗೊಮ್ಮೆ ವಿದ್ಯುತ್ ಪ್ರವಾಹದ ದಿಕ್ಕು ಬದಲಾಗುತ್ತದೆ. ಇದು ಖಂಡಿತ ಈ ಸಲ TETಗೆ ಬರುವಂಥ ಚಾನ್ಸ್ ಇದೆ.
ಇನ್ನು ಅದೇ ರೀತಿಯಾಗಿ ವಿದ್ಯುತ್ ಜನಕ ಅಂದರೆ ಡೈನಾಮೋ, ಅಲ್ಲಿ ವಿದ್ಯುತ್ ಮೋಟಾರ್ ಆಯಿತು, ಇನ್ನು ವಿದ್ಯುತ್ ಜನಕ ಅದರ ಡೈನಾಮೋ ಅಂತೇಳಿ ಕರಿತೀವಿ. ಯಾಂತ್ರಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುವ ಸಾಧನ. ಇಲ್ಲಿ ಉಲ್ಟಾ, ವಿದ್ಯುತ್ ಮೋಟಾರ್ ಏನಾಗಿತ್ತು, ವಿದ್ಯುತ್ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಯನ್ನಾಗಿ ಪರಿವರ್ತನೆ ಮಾಡ್ತಿತ್ತು. ಆದರೆ ಇಲ್ಲಿ ವಿದ್ಯುತ್ ಜನಕ ಅಥವಾ ಡೈನಾಮೋ ಅಂತ ಏನು ಕರಿತೀವಿ, ಇದು ಯಾಂತ್ರಿಕ ಶಕ್ತಿಯನ್ನು ಏನು ಮಾಡುತ್ತೆ, ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತನೆ ಮಾಡುತ್ತೆ. ವಿದ್ಯುತ್ ಜನಕದಲ್ಲಿ ಪೂರ್ಣ ಉಂಗುರಗಳನ್ನು ಬಳಸುತ್ತಾರೆ. ನೋಡಿ, ವಿದ್ಯುತ್ ಮೋಟಾರ್ಗಳಲ್ಲಿ ಏನು ಮಾಡ್ತಿದ್ರು, ಒಡಕು ಉಂಗುರಗಳನ್ನು ಅಥವಾ ಅರ್ಧ ಉಂಗುರಗಳನ್ನು ಬಳಕೆ ಮಾಡ್ತಿದ್ರು. ಆದರೆ ವಿದ್ಯುತ್ ಜನಕದಲ್ಲಿ ಡೈನಮೋದಲ್ಲಿ ಪೂರ್ಣ ಉಂಗುರಗಳನ್ನು ಏನು ಮಾಡ್ತಾರೆ, ಬಳಕೆ ಮಾಡ್ತಾರೆ. ಗೃಹ ಬಳಕೆಯ ವಿದ್ಯುತ್ ಮಂಡಲ, ನಾವೇನು ಮೇನ್ಸ್ ಅಂತ ಕರಿತೀವಿ, ಮೇನ್ ಸ್ವಿಚ್. ಆ ಗೃಹ ಬಳಕೆಯ ವಿದ್ಯುತ್ ಮಂಡಲ ಹೇಗಿರುತ್ತೆ ಅಂದ್ರೆ ಅದರಲ್ಲಿ ಮೂರು ತಂತಿಗಳಿರ್ತಾವೆ. ಒಂದು ಕೆಂಪು ಹೊದಿಕೆಯನ್ನು ಹೊಂದಿರತಕ್ಕಂಥ ತಂತಿ, ಎರಡನೇದು ಕಪ್ಪು ಹೊದಿಕೆಯನ್ನು ಹೊಂದಿರತಕ್ಕಂಥ ತಂತಿ, ಅದೇ ರೀತಿಯಾಗಿ ಮೂರನೇದು ಹಸಿರು ಹೊದಿಕೆಯನ್ನು ಹೊಂದಿರತಕ್ಕಂಥ ತಂತಿ. ಕೆಂಪು ಬಣ್ಣವನ್ನು ಹೊಂದಿರತಕ್ಕಂಥ ಒಂದು ತಂತಿಗೆ ಏನಂತ ಕರಿತೀವಿ ನಾವು ಅಂತಂದ್ರೆ ಧನಾತ್ಮಕ ಅಥವಾ ಸಜೀವ ತಂತಿ. ನೋಡ್ರಿ, 100% ಈ ಒಂದು ಟಾಪಿಕ್ ಮೇಲೆ, ಈ ಒಂದು ಪಾಯಿಂಟ್ ಮೇಲೆ ನಿಮಗೆ ಕ್ವಶನ್ ಗ್ಯಾರಂಟಿ ಬರುತ್ತೆ. ಕೆಂಪು ಬಣ್ಣ ಹೊದಿಕೆಯನ್ನು ಹೊಂದಿರತಕ್ಕಂಥ ತಂತಿ ಯಾವುದಪ್ಪ ಅಂತಂದ್ರೆ ಧನಾತ್ಮಕ ಅಥವಾ ಸಜೀವ ತಂತಿ. ಕಪ್ಪು ಬ್ಲ್ಯಾಕ್ ಅಂತ ಏನು ಕರಿತೀವಿ, ಅದು ಋಣಾತ್ಮಕ ಅಥವಾ ತಟಸ್ಥ ತಂತಿ. ಹಸಿರು ಹೊದಿಕೆ ಅಂದ್ರೆ ಏನದು, ಭೂ ಸಂಪರ್ಕ ತಂತಿ. ಪ್ಲಸ್ ಅಂದ್ರೆ ರೆಡ್, ಬ್ಲ್ಯಾಕ್ ಅಂದ್ರೆ ಮೈನಸ್, ಗ್ರೀನ್ ಅಂದ್ರೆ ಭೂ ಸಂಪರ್ಕ ತಂತಿ. ಸಜೀವ ತಂತಿ, ತಟಸ್ಥ ತಂತಿ ಹಾಗೂ ಭೂ ಸಂಪರ್ಕ ತಂತಿ. ಇನ್ನು ನಮ್ಮ ದೇಶದಲ್ಲಿ ಕೆಂಪು ಮತ್ತು ಕಪ್ಪು ತಂತಿಗಳ ನಡುವಿನ ವಿಭವಾಂತರವು 220 ವೋಲ್ಟ್ ಆಗಿದೆ. ನೋಡ್ರಿ, ನಮ್ಮ ದೇಶದಲ್ಲಿ ಅಂದ್ರೆ ಭಾರತ ದೇಶದಲ್ಲಿ ಕೆಂಪು ಮತ್ತು ಕಪ್ಪು ತಂತಿಗಳ ನಡುವಿನ ವಿಭವಾಂತರ 220 ವೋಲ್ಟ್ ಆಗಿದೆ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳಿ thank you one and all.